ಹೆಬ್ಬಗೋಡಿ ನಗರಸಭೆಯಲ್ಲಿ ಹಿ ಸೇವಾ ಎರಡು ಸಾವಿರದ ಇಪ್ಪತ್ತೈದು ಏಕ್ ದಿನ್ ಏಕ್ ಘಂಟಾ ಸ್ವಚ್ಛತಾ ಕಾರ್ಯಕ್ರಮ ಹಾಗೂ ಜಾಗೃತಿ ಜಾಥಕ್ಕೆ ಚಾಲನೆ.
ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.
ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಸುಜಾತ ಹರೀಶ್ ಸ್ವಚ್ಛತಾ ಸೇವಾ ಅಭಿಯಾನಕ್ಕೆ ಚಾಲನೆ ನೀಡಿದರು.
ಕರ್ನಾಟಕದ ಹಳ್ಳಿ ಹಳ್ಳಿಯಲ್ಲೂ ಸ್ವಚ್ಛತೆಯ ಗುಣಗಾನ.
ಬಂದಿದೆ ನಮ್ಮಯ ಗ್ರಾಮಕ್ಕೆ ಸ್ವಚ್ಛ ಭಾರತದ ಅಭಿಯಾನ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.
ಹೆಬ್ಬಗೋಡಿ ನಗರ ಸಭೆಯನ್ನ ಪ್ಲಾಸ್ಟಿಕ್ ಮುಕ್ತ ನಗರವಾಗಿ ಮಾಡುವುದು ನಮ್ಮ ಎಲ್ಲ ನಾಗರಿಕರ ಜವಾಬ್ದಾರಿಯಾಗಿದೆ. ನರೇಂದ್ರ ಮೋದಿಜಿಯವರು ದೇಶದಲ್ಲಿ ಒಳ್ಳೆಯ ಅಂಶಗಳನ್ನು ಹಾಕಿಕೊಟ್ಟು ನಮ್ಮ ಸ್ವಚ್ಛತೆ ಮತ್ತು ನೈರ್ಮಲ್ಯ ಸಂರಕ್ಷಣೆಗಾಗಿ ಒಂದು ದಿನ ಒಂದು ಗಂಟೆಯ ಕಾಲಾವಕಾಶವನ್ನು ಮೀಸಲಿಟ್ಟು ಜನರಲ್ಲಿ ಜಾಗೃತಿ ಮೂಡಿಸಬೇಕು. ಇದಕ್ಕಾಗಿ ನಗರದ ಸ್ವಯಂ ಸೇವಾ ಸಂಘ ಸಂಸ್ಥೆಗಳು, ವಿದ್ಯಾರ್ಥಿಗಳು, ನಾಗರಿಕರು ಭಾಗವಹಿಸುವಿಕೆ ಮುಖ್ಯವಾಗಿದೆ ಎಂಬುದಾಗಿ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಸುಜಾತ ಹರೀಶ್ ತಿಳಿಸಿದರು.
ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲ ನಾಗರಿಕರಿಗೂ. ಇದು ಏನು ಈ ಮ- ಮೋದಿಯವರ ಆಶ- ಆಶಯ ಆಗಿರುವ ಒಂದು ದಿನ ಒಂದು ಗಂಟೆಯ ಈ ಕಸ ಮುಕ್ತ, ಪ್ಲಾಸ್ಟಿಕ್ ಮುಕ್ತ ಆ ಆಗಿರುವ ಎಲ್ಲಾ ಕಾರ್ಯ ಆಯೋಜಿಸಿರುವ ಎಲ್ಲಾ ನಗರಸಭಾ ಸದಸ್ಯರಿಗೂ ಹಾಗೂ ಎಲ್ಲಾ ಆಡಳಿತ ವರ್ಗದವರಿಗೂ ಹಾಗೂ ಪೌರ ಪೌರ ಕಾರ್ಮಿಕರಿಗೂ ನನ್ನ ಧನ್ಯವಾದಗಳು ಹೇಳ ಹೇಳಕ್ ಇಷ್ಟಪಡ್ತೀನಿ. ಕೆಲ ಜನಗಳಲ್ಲೂ ಅಥವಾ ಜನಗಳಲ್ಲೂ ಅಂಗಡಿಗಳಲ್ಲೂ ಸಹ ಈ ಕಸ ಮುಕ್ತ, ಪ್ಲಾಸ್ಟಿಕ್ ಮುಕ್ತ ಅನ್ನೋದು ಫುಲ್ಲು ಬುಡ ಸಮೇತ ಹೋಗ್ಬೇಕು. ಅಂಗಡಿಗಳಲ್ಲಿ ಕ- ಸಂಪೂರ್ಣವಾಗಿ ನಿಲ್ಲಿಸ್ಬೇಕು ಪ್ಲಾಸ್ಟಿಕ್ ಮಾರೋದ್ನ. ಅವಾಗ ಜನಗಳಲ್ಲೂ ಅರಿವು ಬರುತ್ತೆ. ಎಲ್ಲಂದ್ರೆ ಅಲ್ಲಿ ಕಸ ಬಿಸಾಕೋದು ಅಂತದೆಲ್ಲ ಅರಿವು ಮೂಡುತ್ತೆ ಅರಿವು ಮೂಡುತ್ತೆ ಎಲ್ಲರಿಗೂ ಈ ಈ ಮೂಲಕ ಆ, ಶುಭಾಶಯಗಳು.
ನಾಗರಿಕ ಬಂಧುಗಳಿಗೆ, ಹೆಬ್ಬಗೋಡಿ ನಗರಸಭೆ ಮತ್ತು ಕಾರ್ಮಿಕ ಬಂಧುಗಳಿಗೆ ದಸರಾ ಹಬ್ಬದ ಮತ್ತು ವಿಜಯದಶಮಿಯ ಶುಭಾಶಯಗಳು. ಇಂದು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ವಿಶ್ವಗುರು ನರೇಂದ್ರ ಮೋದಿ ಅವರ ಒಂದು ಕನಸು ಸ್ವಚ್ಛ ಭಾರತ್ ಒಂದು ಅಭಿಯಾನದ ಒಂದು ಕಾರ್ಯಕ್ರಮ ಮುಖಾಂತರ ಇಂದು ನಾವು ಹೆಬ್ಬಗೋಡಿ ನಗರಸಭೆಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಉದ್ದೇಶ ಅಷ್ಟೇ, ಪರಿಸರವನ್ನು ಕಾಪಾಡಬೇಕು, ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು. ಈ ಎಲ್ಲ ಒಂದು ಕಾರ್ಯಕ್ರಮ ನಮ್ಮ ಮೋದಿಯವರ ಒಂದು ಕನಸು. ಇದರಿಂದ ಪರಿಸರ ಒಳ್ಳೇದಾಗುತ್ತೆ, ಒಳ್ಳೆಯ ಜನಗಳಿಗೆ ಒಂದು ಆರೋಗ್ಯ, ಒಂದು ಉತ್ತಮ ಒಂದು ಪರಿಸರ ಉತ್ಪತ್ತಿ ಆಗುತ್ತೆ. ಅದರಿಂದ ಎಲ್ಲ ನಾಗರಿಕ ಬಂಧುಗಳು ಎಚ್ಚೆತ್ತುಕೊಂಡು ಒಂದು ಪ್ಲಾಸ್ಟಿಕ್ ಅನ್ನು ಹೆಚ್ಚಾಗಿ ಅಂಗಡಿಗಳಲ್ಲಾಗ್ಲಿ ಸಾರ್ವಜನಿಕರು ಪ್ಲಾಸ್ಟಿಕ್ ಅನ್ನು ಯೂಸ್ ಮಾಡಿದಿರ ಬರೇ ಪೇಪರ್ ಆಗ್ಲಿ ಮತ್ತೆ ಒಂದು ಇಲ್ಲ ಬಟ್ಟೆ ಬ್ಯಾಗ್ ಯೂಸ್ ಮಾಡಿ ಒಂದು ಪರಿಸರವನ್ನು ಕಾಪಾಡಬೇಕು.
ದಸರಾ ಹಬ್ಬದ ಶುಭಾಶಯಗಳು. ಇವತ್ತಿನ ದಿವಸ ಏನ್ ನಾವು ಈ ಒಂದು ಮೋದಿಜಿಯವರ ಒಂದು ದಿವ- ಒಂದು ದಿನ ಒಂದು ಗಂಟೆ ಕಸಮುಕ್ತವಾಗಿ ಮ- ಏನು ಹಮ್ಮಿಕೊಂಡಿದ್ರು ಮೋದಿಜಿ ಅವರು, ಅದ್ರ ಪ್ರಯುಕ್ತ ನಾವು ಇವತ್ತು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ- ಈ ಪ್ರಯತ್ನಕ್ಕೆ ನಮ್ಮೆಲ್ಲರ ನಮ್ಮ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ಎಲ್ಲ ಆ, ಬಂಧುಗಳು, ಬಿಲ್ಡಿಂಗ್ನವರು ಮತ್ತೆ ಅಂಗಡಿ ಮಾಲೀಕರುಗಳು ಎಲ್ಲ ಸಹಕಾರ ಕೊಡಬೇಕು.
ಅಕ್ಕಿ ಜೈ. ಈ ದಿನ ಹೆಬ್ಬಗೋಡಿ ನಗರಸಭೆಯ ವ್ಯಾಪ್ತಿಯ ಉದ್ದಕ್ಕೂ ಏನು ಈಗ ಸ್ವಚ್ಛ ಭಾರತ ಹಮ್ಮಿಕೊಂಡಿದ್ದೀವಿ, ಅದು ನರೇಂದ್ರ ಮೋದಿಯ ಕನಸು ನನಸಾಗಲೆಂದು ಈ ಸಂದರ್ಭದಲ್ಲಿ ಅವರಿಗೆ ಹಾಗೂ ಆ, ಅವರಿಗೆ ತಿಳಿಸುತ್ತೇನೆ. ಮತ್ತು ಹೆಬ್ಬಗೋಡಿ ನಗರಸಭೆಯ ವ್ಯಾಪ್ತಿ ಉದ್ದಕ್ಕೂ ಈ ಪ್ಲಾಸ್ಟಿಕ್ ಕಸವನ್ನು ಆ, ಮುಕ್ತಿ ಮಾಡಬೇಕಾಗಿ ಎಲ್ಲರಲ್ಲಿ, ಸಾರ್ವಜನಿಕರಲ್ಲಿ ಹಾಗೂ ಈ ಮಾಲೀಕರಲ್ಲಿ ನಾನು ವಿನಂತಿಸುತ್ತೇನೆ.
ನಮ್ಮ ಕರ್ನಾಟಕ ರಾಜ್ಯ ಜನತೆಗೆ ವಿಜಯದಶಮಿಯ ಶುಭಾಶಯಗಳನ್ನು ಕೋರ್ತಾ.
ಹೆಬ್ಬಗೋಡಿ ಎಸ್ಎಫ್ಎಸ್ ವಿದ್ಯಾರ್ಥಿಗಳು, ಬಯೋಕಾನ್ ಕಾರ್ಮಿಕರು, ಸಾಹಸ್ ಸಂಸ್ಥೆಯ ಸದಸ್ಯರು, ನಾಗರಿಕರು ಜೊತೆಗೂಡಿ ಹೆಬ್ಬಗೋಡಿ ಮಹಾದ್ವಾರದಿಂದ ಶ್ರೀರಾಮ ದೇವಸ್ಥಾನದವರೆಗೂ ಜಾಗೃತಿ ಜಾಥಾ ನಡೆಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ಎಂ ಜಯರಾಮ್, ನಗರಸಭೆಯ ಪೌರಾಯುಕ್ತರಾದ ರಾಜೇಂದ್ರ, ಮಾಜಿ ಅಧ್ಯಕ್ಷೆ ಪ್ರಮೀಳಾ ರಾಮಚಂದ್ರಪ್ಪ, ನಗರಸಭೆಯ ಸದಸ್ಯರಾದ ಪಿ ರಾಮಚಂದ್ರ, ಕೇಶವರೆಡ್ಡಿಕೋಟಿ, ಮುನಿಯಲ್ಲಪ್ಪ, ನವೀನ್, ಸುಧಾ ಪ್ರಭಾಕರ್ ರೆಡ್ಡಿ, ಬಿಜೆಪಿ ಮುಖಂಡರಾದ ಹರೀಶ್, ಪರಿಸರ ಕಾರ್ಯಪಾಲಕ ಅಭಿಯಂತರರಾದ ಯೋಗೀಶ್, ಹಿರಿಯ ಆರೋಗ್ಯ ನಿರೀಕ್ಷಕರಾದ ಭಾಗ್ಯ, ವಸಂತ್, ಪ್ರದೀಪ್, ಮಂಗಳ ಸೇರಿದಂತೆ ನಗರಸಭೆಯ ಸಿಬ್ಬಂದಿಗಳು ಭಾಗವಹಿಸಿದ್ದರು.
ನಮ್ಮಯ ಗ್ರಾಮದ ಜನರೆಲ್ಲ ಒಟ್ಟಾಗಿ ಬನ್ನಿ, ಪರಿಸರ ರಕ್ಷಣೆ ಕನಸನ್ನ ಹಂಚೋಣ ಬನ್ನಿ. ನಮ್ಮಯ ಗ್ರಾಮದ ಜನರೆಲ್ಲ ಒಟ್ಟಾಗಿ ಬನ್ನಿ, ಪರಿಸರ ರಕ್ಷಣೆ ಕನಸನ್ನ ಹಂಚೋಣ ಬನ್ನಿ.
ಮನುಕುಲದ ಸ್ವಾಸ್ಥ್ಯವನ್ನು ನಾವು ಗಮನಿಸಬೇಕು ಇನ್ನು. ಸ್ವಚ್ಛತೆಯೇ ನಮ್ಮ ಅಭಿವೃದ್ಧಿ ಮೂಲ ಮಂತ್ರ ಎಂದು. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ.